ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ, ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನಲ್ಲಿ ನೀವು ಈಸಿಯಾಗಿ ಮನೆಯಲ್ಲೇ ಕುಳಿತು, ಅಂದರೆ ಸ್ಟೂಡೆಂಟ್ ಆಗಿದ್ದರೆ ನೀವು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ನೀವು ಅದರಲ್ಲಿ ಗೇಮ್ಸ್ ಆಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ಅಂದರೆ ಲೂಡೋ ಆಯಿತು, ನೀವು ಖಾಲಿ ಟೈಮ್ನಲ್ಲಿ ಲೂಡೋ ಆಡ್ತಿರ್ತಾರೆ ನೋಡಿ, ಆ ಥರ ಲೋಡ್ಸ್ ಲೂಡೋ ಆ ಅಪ್ಲಿಕೇಶನಲ್ಲಿ ಲೂಡೋ ಆಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ಲೂಡೋ ಆಯಿತು, ಕೇರಮ್ ಆಯಿತು, ಇನ್ನೂ ಹಲವಾರು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನಲ್ಲಿ ಆ ಗೇಮ್ಸ್ ಆಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ಡೈಲಿ ಏನಿಲ್ಲ ಅಂದರೂ ನೀವು ಎರಡು ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಈಸಿಯಾಗಿ ಅರ್ನ್ ಮಾಡ್ಕೋಬೋದು. ಅದು ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಫಸ್ಟಿಗೆ ಬಂದ್ಬಿಟ್ಟು ಅಪ್ಲಿಕೇಶನ್ ರಿವ್ಯೂಗೆ ಹೋಗೋಣ ನೋಡಿ. ಆ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು ರಶ್ ಅಂತಂದು ನೋಡಿ, ರಶ್ ಗೇಮ್ ಅಪ್ಲಿಕೇಶನ್ ಇದೆ ನೋಡಿ. Rush earning application link description ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದನ್ನು ಮರಿಬೇಡಿ ನೋಡಿ. ಈ ಅಪ್ಲಿಕೇಶನಲ್ಲಿ ನೋಡಿ ಹಲವಾರು ಥರ ಲೋಡೋಸ್ ಇದು ಮಾಡ್ತಾರೆ ನೋಡಿ. ನೀವು ಲಾಗಿನ್ ಆದ ತಕ್ಷಣ ನಿಮಗೆ ಹತ್ತು ರೂಪಾಯಿ ಫ್ರೀಯಾಗಿ ಕೊಡ್ತಾರೆ, ಅವರೇ ಬೋನಸ್ ಆಗಿ ಹತ್ತು ರೂಪಾಯಿ ಫ್ರೀಯಾಗಿ ಕೊಡ್ತಾರೆ. ಅದನ್ನು ನೀವು ಅಮ್ ಅದನ್ನು ಗೆ ಲೂಡೋ ಆಯಿತು, ಕ್ಯಾರಮ್ ಆಯಿತು ಆಡೋದ್ರ ಮೂಲಕ ನೀವು ಅದರಲ್ಲಿ ಆಡಿದ ಅಮೌಂಟನ್ನು ವಿತ್ಡ್ರಾವಲ್ ತೊಗೋಬೋದು. ಫಸ್ಟ್ ವಿತ್ಡ್ರಾವಲ್ ಬಂದ್ಬಿಟ್ಟು ಮೂರು ರೂಪಾಯಿ ಇರುತ್ತೆ ನೋಡಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ವೆರಿಫೈ ಎವ್ರಿ ಡೇಸ್ ವೆರಿಫೈ ಮಾಡ್ಬೇಕಂದ್ರೆ ನೀವು verify K Y C complete ಮಾಡಿದ್ರೆ ಡೈಲಿ ವಿತ್ಡ್ರಾವಲ್ ಬಂದ್ಬಿಟ್ಟು ಐದೂವರೆ ಸಾವಿರ ರೂಪಾಯಿ ತನಕ ಡೈಲಿ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಯಾವುದೇ ಟ್ರಾನ್ಸಾಕ್ಷನ್ ಇದು ಇರಲಿ ಇರಲ್ಲ. ಇದರಲ್ಲಿ ನೀವು ರಿಜಿಸ್ಟರ್ ಮಾಡಿದರೆ ನಿಮ್ಗೆ ಹತ್ತು ರೂಪಾಯಿ, ಸ್ಪಿನ್ ಮಾಡಿದರೆ ಹತ್ತು ರೂಪಾಯಿ ಬೋನಸ್ ಹಾಕಿ ಕೊಡ್ತಾರೆ. ಬೋನಸ್ ಅಮೌಂಟನ್ನು ನೀವು ಗೇಮ್ಸ್ ಆಡ್ಬೋದು. ಬೋನಸ್ ಅಮೌಂಟ್ ಎಲ್ಲ ಅಮೌಂಟ್ ಇದರಲ್ಲಿ ಗೇಮ್ಸ್ ಆಡ್ಬೋದು. ನೆಕ್ಸ್ಟ್ ನೋಡಿ ಲೂಡೋ, ನಾನು ಲೂಡೋ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಜಾಸ್ತಿ ಆಡೋದು ಬಂದ್ಬಿಟ್ಟು ನಾನು ಲೂಡೋ ಆಡ್ತೀನಿ. ಇಲ್ಲಿ ನೋಡಿ ಕೇರಮ್ ಇದೆ, ಯಾವ್ಯಾವ ಹಲವಾರು ಗೇಮ್ಸ್ ಇದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ಕೇರಮ್ ಇದೆ ನೋಡಿ, ರಾಯಲ್ ಪೂಲ್ ಅಂತಿದೆ ನೋಡಿ. ನೆಕ್ಸ್ಟ್ ಇದರಲ್ಲಿ ನಾನು ಲೂಡೋ ಆಡ್ತೀನಿ ನೋಡಿ. ಇಲ್ಲೇ ಲೂಡೋ ಇದೆ ನೋಡಿ, ಪ್ಲೇ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ ನೋಡಿ. ನೆಕ್ಸ್ಟ್ ನೀವು ಅಮೌಂಟ್ ಡಿಪಾಸಿಟ್ ಮಾಡಿದ ನಂತರ ಎಲ್ಲ ಆಪ್ಷನು ಆ್ಯಡ್ ಓಪನ್ ಆಗ್ತಾಯಿದೆ. ಫಸ್ಟಿಗೆ ಲಾಕ್ ಇರ್ತಾವೆ. ನೀವು ಇದರಲ್ಲಿ ಮಿನಿಮಮ್ ಒಂಬತ್ತು ರೂಪಾಯಿ ಡಿಪಾಸಿಟ್ ಮಾಡಿದ ನಂತರ ನಿಮಗೆ ಎಲ್ಲ ಲಾಕ್ಸ್ ಓಪನ್ ಆಗ್ತವೆ ನೋಡಿ. ಇಲ್ಲಿ ನೋಡಿ ಬಂದ್ಬಿಟ್ಟು ಇಲ್ಲಿ ನೋಡಿ ಐದು ರ ಐದು ರೂಪಾಯಿ ತೊಂಬತ್ತೆರಡು ರೂಪಾಯಿ ತೊಂಬತ್ತೆರಡು ಪೈಸೆ ಬೆಟ್ ಮಾಡಿದರೆ ನೀವು ನೀವು ಇಬ್ಬರದೇ ಬಂದ್ಬಿಟ್ಟು ನಾಲ್ಕು ಮಂದಿದೆಲ್ಲ ಲೂಡೋ ಬಂದ್ಬಿಟ್ಟು ಇಬ್ಬರದು ಫಸ್ಟ್ ಪ್ರೈಸಿಗೆ ಹತ್ತು ರೂಪಾಯಿ ಕೊಡ್ತಾರೆ ನೋಡಿ. ಇಲ್ಲಿ ಆರು ರೂಪಾಯಿ ಐವತ್ತೈದು ಪೈಸೆ ಇದೆ ನೋಡಿ. ಇದು ಏಳು ರೂಪಾಯಿ ಸೆಕೆಂಡ್ ಪ್ರೈಸಿಗೆ ಕೊಡ್ತಾರೆ. ಒಟ್ಟು ನಾಲ್ಕು ಜನದಿದ್ದು ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಹದಿನೈದು ರೂಪಾಯಿ ಕೊಡ್ತಾರೆ ನೋಡಿ. ಈ ಥರ ಈ ಅಪ್ಲಿಕೇಶನಲ್ಲಿ ನೋಡಿ ಗೇಮ್ಸ್ ಇದ್ದಾವೆ. ಲೂಡೋ ಆಡಿ ಗೇಮ್ಸ್ ಮಾ ಲೂಡೋ ಆಡೋ ಮೂಲಕ ಇದರಲ್ಲಿ ಅರ್ನ್ ಮಾಡ್ಬೋದು ನೋಡಿ. ನಲವತ್ತಾರು ರೂಪಾಯಿ ಬೆಟ್ ಮಾಡಿದರೆ ನಿಮಗೆ ಎಂಬತ್ತು ರೂಪಾಯಿ ಸಿಗುತ್ತೆ ನೋಡಿ. ಬರೀ ಇಬ್ಬರದೇ ಬಂದ್ಬಿಟ್ಟಿದ್ದು ನಲವತ್ತಾರು ರೂಪಾಯಿ ಏನಾರ ಬೆಟ್ ಮಾಡಿದರೆ ನೀವು ಅದರಲ್ಲಿ ವಿನ್ ಆದರೆ ನಿಮಗೆ ವಿನ್ ಆದ ನಂತರ ನಿಮಗೆ ಎಂಬತ್ತು ರೂಪಾಯಿ ಸಿಗುತ್ತೆ ನೋಡಿ. ಅಲ್ಲೇ ಬಂದ್ಬಿಟ್ಟು ನೋಡಿ ಇನ್ನೂ ಹಲವಾರು ಇದೆ. ನೀವು ಎಷ್ಟು ರೀಚಾರ್ಜ್ ಮಾಡ್ತೀರ ಅದ್ರ ಮೇಲೆ ಅನ್ಲಾಕ್ ಆಗ್ತಾ ಬರ್ತಾವೆ ಇವು ಬಂದ್ಬಿಟ್ಟು. ನೆಕ್ಸ್ಟ್ ಲೋ ಲೂಡೋ ಆಯಿತು, ಕೇರಮ್ ಆಯಿತು ನೋಡಿ.
ಲೂಡೋ, ಕೇರಮು ಹಲವಾರು ಅಪ್ಲಿಕೇಶನ್ ಇದೆ. ಇದರಲ್ಲಿ ಅಪ್ಲಿಕೇಶನಲ್ಲಿ ಅರ್ನ್ ಮಾ ಲೋ ಗೇಮ್ಸ್ ಆಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಕೊಬೋದು ನೋಡಿ. ಈ ಅಪ್ಲಿಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಳ್ಳಿ, ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ಒಂದು ರೆಫರಲ್ಗೆ ಬಂದ್ಬಿಟ್ಟು ಅವ್ರು ಹತ್ತು ರೂಪಾಯಿನ ಕೊಡ್ತಾರೆ. ನೀವು ಬಂದ್ಬಿಟ್ಟು ಹತ್ತು ರೂಪಾಯಿ ಬೋನಸ್ ಕೊಡ್ತಾರೆ ನೋಡಿ. ಯಾರಾದ್ರೂ ನಿಮ್ಮ ಸ್ನೇಹಿತರ ಅನಿಸಿದ್ರೆ ಅವರು ಹತ್ತು ರೂಪಾಯಿ ಬೋನಸ್ ಆಗಿ ಸಿಗುತ್ತೆ. ನೆಕ್ಸ್ಟ್ ಆ್ಯಡ್ ಫಂಡ್ಸ್ ಮೇಲೆ ಡಿಪಾಸಿಟ್ ಆ್ಯಡ್ ಮಾಡ್ಕೊಂಡ್ಮೇಲೆ ಹತ್ತು ರೂಪಾಯಿ ಮಾಡ್ಕೊಂಡ್ರೆ ಹದಿಮೂರು ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತಾರೆ. ಈ ಥರ ಡಿಪಾಸಿಟಿಗೆ ಈ ಥರ ಎಕ್ಸ್ಟ್ರಾ ಕೊಡ್ತಾ ಬರ್ತಾರೆ. ನೆಕ್ಸ್ಟ್ ರಿವಾರ್ಡ್ನಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ಸ್ಪಿನ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ನೀವು ಸ್ಪಿನ್ ಮಾಡಿ ಸ್ಪಿನ್ ಮಾಡಿ ಇದರಲ್ಲಿ ಇನ್ನು ಮೂರು ಅವರ್ ಆದರೆ ಡೈಲಿ ಸ್ಪಿನ್ ಕೊಡ್ತಾರೆ. ಸ್ಪಿನ್ ಮೂಲಕ ನೀವು ಇದು ಬೋನಸ್ ಬಂದ್ಬಿಟ್ಟು ಬೋನಸ್ ಅಮೌಂಟ್ನಲ್ಲಿ ಬಂದು ಕುಂದಿರುತ್ತೆ. ಇದ್ರದ್ದು ವಿತ್ಡ್ರಾವಲ್ ಪ್ರೂಫು ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಯಾರ್ಯಾರೆಲ್ಲ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಇದು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಕೊಟ್ಟೇ ಕೊಡುತ್ತೆ. ಆದರೆ ಅಪ್ಲಿಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಮರಿಬೇಡಿ. ನೋಡಿ, ಈ ಈ ಅಪ್ಲಿಕೇಶನ್ ರಶ್ ಅಪ್ಲಿಕೇಶನ್ ಬಂದ್ಬಿಟ್ಟು ಲೂಡೋ ಆಡೋದ್ರ ಮೂಲಕ ಈಸಿ, ಲೂಡೋ ಆಯಿತು ಗೇಮ್ಸ್ ಆಡೋದ್ರ ಮೂಲಕ ಈಸಿಯಾಗಿ ಡೈಲಿ ಇನ್ನೂರಿಂದ ಮುನ್ನೂರು ರೂಪಾಯಿ ಈಸಿಯಾಗಿ ಅರ್ನ್ ಮಾಡ್ಕೋಬೋದು ನೋಡಿ. ನೀವು ಸ್ಟೂಡೆಂಟ್ ಆಗಿದ್ದರೆ ಇದರಲ್ಲಿ ಈ ಅಪ್ಲಿಕೇಶನಲ್ಲಿ ಗೇಮ್ ಆಡಿ ಅರ್ನ್ ಮಾಡ್ಕೋಬೋದು. ವಿಡಿಯೋ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ.